ಕರ್ನಾಟಕ ನವೀಕೃತ ಇಂಧನ ಉತ್ಪಾದಕರ ಸಂಘ ಮತ್ತು ಹೈದರಾಬಾದ್ ಮೀಡಿಯಾ ಮಾರ್ಕೆಟಿಂಗ್ ಸಂಸ್ಥೆಯಿಂದ ನಗರದ ತುಮಕೂರು ರಸ್ತೆಯ ಬಿಐಇಸಿಯಲ್ಲಿ ಜೂನ್ ಹತ್ತೊಂಬತ್ತರಿಂದ ಮೂರು ದಿನಗಳ ಕಾಲ ಅತ್ಯಾಧುನಿಕ ಹಸಿರು ತಂತ್ರಜ್ಞಾನವನ್ನು ಅನಾವರಣಗೊಳಿಸುವ ಐದನೇ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋ ನಡೆಯಲಿದೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಆಲ್ ಇಂಡಿಯಾ ಸೋಲಾರ್ ಥರ್ಮಲ್ ಫೆಡರೇಷನ್ ಅಧ್ಯಕ್ಷ ಕೆಆರ್ ಸುರೇಂದ್ರ ಕುಮಾರ್ ಹೈದರಾಬಾದ್ ಮೀಡಿಯಾ ಮಾರ್ಕೆಟಿಂಗ್ ಸಂಸ್ಥೆಯ ನಿರ್ದೇಶಕ ಮೊಹಮ್ಮದ್ ಮುದಸ್ಸರ್ ಈ ಬಾರಿ ಸೌರವಲಯ ಪವನ ವಿದ್ಯುತ್ ನವೀಕೃತ ಇಂಧನ ಕ್ಷೇತ್ರದಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜಸ್ಥಾನ ಭಾಗಿಯಾಗಲಿದೆ ದೇಶ ವಿದೇಶಗಳ ಎಂಬತ್ತರಿಂದ ನೂರು ಕಂಪನಿಗಳು ಪಾಲ್ಗೊಳ್ಳುತ್ತಿವೆ ಐದನೇ ಆವೃತ್ತಿ ಸಂಪೂರ್ಣವಾಗಿ ವಿಭಿನ್ನವಾಗಿರುತ್ತದೆ ಎಂದರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಜೂನ್ ಹತ್ತೊಂಬತ್ತರಂದು ಎಕ್ಸ್ಪೋಗೆ ಚಾಲನೆ ನೀಡಲಿದ್ದಾರೆ ಕರ್ನಾಟಕ ಇಂಧನ ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕ ಡಾ ಶಿವಶಂಕರ ಎನ್ ಕರ್ನಾಟಕ ನವೀಕರಿಸಬಹುದಾದ ಇಂಧನ ಲಿಮಿಟೆಡ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕ ರುದ್ರಪ್ಪಯ್ಯ ಜೆಟ್ರೋ ಮಹಾನಿರ್ದೇಶಕಿ ಮಿಜುತಾನಿ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಘದ ಹಿರಿಯ ಉಪಾಧ್ಯಕ್ಷ ಉಮಾರೆಡ್ಡಿ ಪಿರಿ ಅಧ್ಯಕ್ಷ ರಮೇಶ್ ಶಿವಣ್ಣ ಕ್ರೈಸ್ತ ರಾಜ್ಯ ನಿರ್ದೇಶಕ ವೆಂಕಟೇಶ್ ರಾಜಸ್ಥಾನ ಸೌರ ಸಂಘದ ಸದಸ್ಯರು ಮತ್ತು ಇತರ ಉದ್ಯಮ ಪ್ರತಿನಿಧಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು ದೇಶದಲ್ಲಿ ಹಸಿರು ಇಂಧನ ಭವಿಷ್ಯವನ್ನು ರೂಪಿಸಲು ನಾವಿನ್ಯಕಾರರು ನೀತಿ ನಿರೂಪಕರು ತಂತ್ರಜ್ಞಾನ ಪೂರೈಕೆದಾರರು ಮತ್ತು ಹೂಡಿಕೆದಾರರನ್ನು ಒಂದೇ ಸೂರಿನಡಿ ಒಟ್ಟುಗೂಡಿಸುತ್ತಿದ್ದೇವೆ ಒಡಿಶಾ ಇಂಧನ ಇಲಾಖೆಯ ಗ್ರಿಡ್ಕೋ ಸೌರ ಪರಿಹಾರ ಪೂರೈಕೆ ಸಂಸ್ಥೆ ಎನ್ಐಕನ್ ಸಂಸ್ಥೆಗಳು ಎಕ್ಸ್ಪೋಗೆ ಪ್ರಾಯೋಜಕತ್ವ ನೀಡುತ್ತವೆ ಮನೆಗಳು ಕೈಗಾರಿಕೆಗಳು ಮತ್ತು ಸಮುದಾಯಗಳನ್ನು ಸಬಲೀಕರಣಗೊಳಿಸುವ ದಿಸೆಯಲ್ಲಿ ರಾಜಸ್ಥಾನ ಸೋಲಾರ್ ಅಸೋಸಿಯೇಷನ್ ಮತ್ತು ಇಂಡಿಯಾ ವಿಂಡ್ ಟರ್ಬೈನ್ ತಯಾರಿಕರ ಸಂಘವು ಎಕ್ಸ್ಪೋ ಭಾಗವಾಗಿವೆ ಪೆರ್ರಿ ಮತ್ತು ಸಿಕ್ಸ್ ಡಬ್ಲ್ಯೂ ರಿಸರ್ಚ್ ಈ ಕಾರ್ಯಕ್ರಮದ ಪಾಲುದಾರರಾಗಿದ್ದಾರೆ ಎಂದು ಹೇಳಿದರು ಸುದ್ದಿಗೋಷ್ಠಿಯಲ್ಲಿ ಪೆರ್ರಿ ಅಧ್ಯಕ್ಷ ರಮೇಶ್ ಶಿವಣ್ಣ ಕ್ರೇಷ್ಮಾ ಕಾರ್ಯದರ್ಶಿ ಎಸಿ ಈಶ್ವರ್ ಅಟ್ಟೋ ಪರ್ಸ್ ಡೀಲರ್ ಅಸೋಸಿಯೇಷನ್ ಅಧ್ಯಕ್ಷ ಕೆ ವೆಂಕಟೇಶ್ ಮತ್ತಿತರರು ಉಪಸ್ಥಿತರಿದ್ದರು president uh, for karnataka renewable energy system manufacturer association and uh, chairman for solar thermal federation of india. we association, CRISMA, is associated with uh, media day and we are organizing this green energy expo from the last five years. successfully it is a uh, fifth year we are running in the, uh, bangalore and uh, this exhibition is conducted from 19th to, 20th to 21st in the bac the exhibition ground. And the three days, the, the the national and international exhibitors are exhibiting their top count technologies in the solar module and the renewable energy sectors. Mm -hmm. And uh, by the three days, we are conducting the conference and workshop. And the last day, we are giving the rewards and recognition to the upcoming industries in the renewable energy sectors. And in this exhibition, specifically. The, we are focusing on the new technology and emerging technologies what there is penetrating to indian market. for the renewable energy and green energy, it is uh, showcasing and uh, this inauguration function is uh, we requested to our dcm, uh, dk shukumarji, for inaugurating this function. and also our energy secretary, uh, mr. gaurav gupta, is also opening and attending this uh, uh, exhibition and our bescom md and all the chief uh, dignitaries in the renewable energy sector and energy sectors are participating in this three days event and all are giving the all encouragements and supports for successful organizing for this exhibition we requested to the public's here in karnataka state please come and visit this exhibition and utilizing the new emerging technologies whatever the successful technologies we should be reaching over the national goals and targets for our net zero goal for 2070 the zero is our net zero goals and 2070 also we, we have a, the ambitious target from the government of karnataka and also government of uh, uh, india to achieving all those things this type of exhibition workshop seminar giving the lot of uh, the knowledge and uh, ದಿ ಪವರ್ ಫಾರ್ ಎವ್ರಿ ಒನ್ ಟು ನೋಯಿಂಗ್ ಮೋರ್ ಆ್ಯಂಡ್ ಮೋರ್ ಪ್ಲೀಸ್ ಕಮ್ ಅಂಡ್ ಅಟೆಂಡ್ ಆ್ಯಂಡ್ ಯುಟಿಲೈಸಿಂಗ್ ದಿಸ್ ಪ್ರೋಗ್ರಾಮ್ ಥ್ಯಾಂಕ್ ಯು ಸೊ ಮಚ್ ಕರ್ನಾಟಕ ರಿನ್ಯೂಯಬಲ್ ಎನರ್ಜಿ ಸಿಸ್ಟಮ್ಸ್ ಮ್ಯಾನುಫ್ಯಾಕ್ಚರ್ ಅಸೋಸಿಯೇಷನ್ ಜಾಯಿಂಟ್ ಸೆಕ್ರೆಟರಿ ಆಗಿದ್ದೇನೆ ಸೊ ನಾವು ಈಗ ಐದು ವರ್ಷಗಳಿಂದ ನವೀಕರಿಸಬಾದ ಇಂಧನ ಕ್ಷೇತ್ರದಲ್ಲಿ ಸೋಲಾರ್ ಮತ್ತು ವಿಂಡ್ ಇದನ್ನು ನಾವು ಪ್ರಮೋಟ್ ಮಾಡ್ಕೊಂಡು ಬಂದಾಯಿದ್ದೀವಿ ಸೊ ಇದರಲ್ಲಿ ಈಗ ಐದನೇ ಆವೃತ್ತಿನಲ್ಲಿ ಹೊಸ ಹೊಸ ಟೆಕ್ನಾಲಜಿಗಳಾದ ಬಿ ಐ ಪಿ ವಿ ಮತ್ತು ಟಾಪ್ಕಾನ್ ಟೆಕ್ನಾಲಜಿ ಬೈಫೇಶಿಯಲ್ ಮತ್ತು ಈಗ ಬರ್ತಕ್ಕಂಥ ತುಂಬ ಹೊಸ ಆವಿಷ್ಕಾರಗಳನ್ನು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ ಸುಮಾರು ಮೂರು ದಿನಗಳ ಕಾಲ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಜೂನ್ ಈ ಮೂರು ದಿನಗಳ ಕಾಲ ಇಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದೂವರೆ ತನಕ ನಡೀತದೆ ಸೊ ಇಲ್ಲಿಗೆ ತಾವೆಲ್ಲರೂ ಬಂದು ಭೇಟಿ ನೀಡಿ ಇಲ್ಲಿ ಪ್ರದರ್ಶಕರ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡು ಸೊ ಎಲ್ಲರೂ ನೀವು ನಿಮ್ಮ ಈಗ ಸೋಲಾರ್ ಮ ಮನೆಗಳಿಗೆ ಗೃಹ ಬಳಕೆಗೆ ಮತ್ತು ಸೋಲಾರ್ ವಾಟರ್ ಪಂಪಿಂಗಿಗೆ ಜಾಸ್ತಿ ಒತ್ತು ಕೊಡ್ತಾ ಇದ್ದಾರೆ ಸೊ ಅದನ್ನು ಗುರಿ ಮುಟ್ಟಲಿಕ್ಕೆ ನೀವು ಆದಷ್ಟು ನಿಮ್ಮ ಇದನ್ನು ಇದರಲ್ಲಿ ಎಲ್ಲ ಎಕ್ಸಿಬಿಟರ್ಗಳನ್ನ ಕಾಣ್ಬೋದು ಅದರಿಂದ ನೀವು ಈ ಎಕ್ಸಿಬಿಷನ್ಗೆ ಬಂದು ತಮ್ಮ ಇದನ್ನು ನೋಡ್ಬೋದು ಇದು ಸುಮಾರು ಐದು ವರ್ಷಗಳಿಂದ ನಡೀತಾ ಇರೋದ್ರಿಂದ ಈ ವರ್ಷ ತುಂಬ ವಿಜೃಂಭಣೆಯಾಗಿ ಆಯ್ ಆಯೋಜಿಸಲಾಗಿದೆ ಇದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಹ ಬರ್ತಾ ಇದ್ದಾರೆ ಹಾಗೆ ಕೆ ಪಿ ಸೆಕ್ರೆಟರಿ ಚೀಫ್ ಸೆಕ್ರೆಟರಿ ಆದಂಥ ಸೊ ಗೌರವ್ ಗುಪ್ತಾ ಅವರು ಬರ್ತಾ ಇದ್ದಾರೆ ಹಾಗೆ ಎಲ್ಲ ಉಳಿದ ಅಧಿಕಾರಿಗಳು ಮತ್ತು ಹಾಗೆ ನಮ್ಮ ಅಸೋಸಿಯೇಷನ್ನ ಪ್ರೆಸಿಡೆಂಟ್ಸು ಇವರೆಲ್ಲ ಇದ್ದಾರೆ ಸೊ ಎಲ್ಲ ಬಂದು ಇದನ್ನು ಉಪಯೋಗಿಸ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೀನಿ